ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಾಧಕರ ಸನ್ನಿಧಿ ಸರಣಿಯಲ್ಲಿ ಜಿ.ವಿ. ಅಯ್ಯರ್ ಅವರನ್ನು ಕುರಿತಂತೆ ಸಂಚಿಕೆಗಳು ಪ್ರಸಾರವಾಗ್ತಾ ಇದೆ. ಜಿ.ವಿ. ಅಯ್ಯರ್ ಅವರು ಜೀವನ ನಾಟಕ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಮಾಡಿ ಭ್ರಮ ನಿರಸನಗೊಂಡು ಗುಬ್ಬಿ ವೀರಣ್ಣನವರ ಜೊತೆ ಜಗಳ ಆಡಿಕೊಂಡು ಕಂಪನಿಯಿಂದ ಹೊರಗೆ ಬರ್ತಾರೆ. ಅದಾದ ಮೇಲೆ ಮತ್ತೆ ನಾಟಕಗಳನ್ನು ಮಾಡ್ತಾ ಇರ್ತಾರೆ. ಎಂ.ವಿ. ರಾಜಮ್ಮನವರು ರಾಧಾರಮಣ ಚಿತ್ರವನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಕೇಶಿ ದೈತ್ಯನ ಪಾತ್ರವನ್ನು ವಿಶಿಷ್ಟವಾಗಿ ನಿರ್ವಹಣೆ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೊಸ ಹಾಸ್ಯ ಕಲಾವಿದರಾಗಿ ಹೊರಹೊಮ್ಮುತ್ತಾರೆ. ಆ ಚಿತ್ರದ ಸಂದರ್ಭದಲ್ಲೇ ಅವರು ಸುಂದರಾಂಬಾಳವರನ್ನು ವಿವಾಹವಾಗಿರ್ತಾರೆ. ಹಾಗಾಗಿ ಅವರಿಗೆ ಬದುಕನ್ನು ನಡೆಸುವ ಅನಿವಾರ್ಯತೆ ಇರುತ್ತೆ. ಆ ದಿನಗಳಲ್ಲಿ ಕನ್ನಡದಲ್ಲಿ ಚಿತ್ರಗಳು ನಿರ್ಮಾಣ ಆಗ್ತಾ ಇದ್ದಿದ್ದೇ ಬಹಳ ಕಡಿಮೆ. ವರ್ಷಕ್ಕೆ 2 ಚಿತ್ರಗಳು ಬಂದರೆ ಹೆಚ್ಚು. ಹೀಗಿರುವಾಗ ಎಲ್ಲ ಕಲಾವಿದರಿಗೂ ಎಲ್ಲಿ ಅವಕಾಶ ಸಿಗ್ತಾ ಇತ್ತು? ಹಾಗಾಗಿ ಜಿ.ವಿ. ಅಯ್ಯರ್ ಅವರು ರಾಧಾರಮಣ ಚಿತ್ರದ ನಂತರ ಮತ್ತೆ ನಾಟಕಗಳನ್ನು ಮಾಡ್ತಾ ಹೋಗ್ತಾರೆ. ಆದರೆ ಅಲ್ಲಿ ಹೊಟ್ಟೆ ತುಂಬೋದಿಲ್ಲ ಅನ್ನಿಸಿದಾಗ ಮತ್ತೆ ನಂಜನಗೂಡಿಗೆ ಮರಳಿ ತಮ್ಮ ತಮ್ಮನ ಬಾಳೆಹಣ್ಣಿನ ಮಂಡಿಯಲ್ಲಿ ಕೆಲಸ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಆ ಕೆಲಸ ಕೂಡ ಅವರಿಗೆ ಕೈ ಹಿಡಿಯೋದಿಲ್ಲ. ಬಾಳೆಮಂಡಿ ಅಯ್ಯರ್ ಅಂತ ಹೆಸರು ಬರುತ್ತೆ ಅಷ್ಟೇ, ಆದರೆ ಅಲ್ಲಿಯೂ ಅವರಿಗೆ ಬದುಕು ನಡೆಸುವಷ್ಟು ಸಂಪಾದನೆ ಆಗಲಿಲ್ಲ. ಆ ಸಂದರ್ಭದಲ್ಲಿ ಅವರ ಸೋದರ ಮಾವ ಒಬ್ಬರು ಕಾನ್ಪುರದಲ್ಲಿ GK cotton ಮಿಲ್ಸ್ನಲ್ಲಿ ಕೆಲಸದಲ್ಲಿರ್ತಾರೆ. ಅವರು ಈತನನ್ನು ಬಾರಯ್ಯ ಅಂತ ಕರ್ಕೊಂಡೋಗಿ ಅಲ್ಲಿ ಒಂದು ಕಾರಕೂನನ ಕೆಲಸವನ್ನು ಕೊಡಿಸ್ತಾರೆ. ಅದಕ್ಕೆ ಪೂರಕವಾಗಿ ಇವರು ಟೈಪ್ ರೈಟಿಂಗು, ಶಾರ್ಟ್ ಹ್ಯಾಂಡು ಇವನ್ನೆಲ್ಲ ಕಲಿತಾರೆ, ಲೆಕ್ಕಪತ್ರ ಬರೆಯೋದನ್ನೆಲ್ಲ ಕಲಿತಾರೆ. ಒಟ್ಟಿನಲ್ಲಿ ಬಹುಶಃ ಅಲ್ಲಿಯೇ ಅವರು ಬದುಕನ್ನು ಕಟ್ಕೋತಾ ಇದ್ರು ಅಂತ ಕಾಣುತ್ತೆ. ಆದರೆ ಅಷ್ಟರಲ್ಲಿ ಮಿತ್ರ balakrishna ಅವರು ಪತ್ರ ಬರೀತಾರೆ. ಗುಬ್ಬಿ ವೀರಣ್ಣನವರ ಸಂಬಂಧಿ ಚೆನ್ನಣ್ಣನವರು ಮತ್ತೆ ಕಂಪನಿಯನ್ನು ಆರಂಭ ಮಾಡ್ತಾ ಇದ್ದಾರೆ ಬಾರಯ್ಯ ಅಂತ. ಜಿ.ವಿ. ಅಯ್ಯರ್ ಅವರಿಗೆ ಮತ್ತೆ ನಾಟಕದ ಸೆಳೆತ, ಕೆಲಸವನ್ನು ಬಿಟ್ಟು ಬಂದು ಮತ್ತೆ ಕಂಪನಿಯನ್ನು ಸೇರ್ಕೋತಾರೆ. ಗುಬ್ಬಿ ವೀರಣ್ಣನವರು ಆ ಹೊತ್ತಿಗಾಗಲೇ ಹರಿಮಾಯೆ, his love affair, ಕಳ್ಳರ ಕೂಟ ಹೀಗೆ ಅನೇಕ ಮೂಕಿ ಚಿತ್ರಗಳನ್ನು ತೆಗೆದು ಕೈ ಸುಟ್ಕೊಂಡಿರ್ತಾರೆ. ಕೊನೆಗೆ ಸದಾರಮೆ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ಕೂಡ ಅಯ್ಯರ್ ಅವರು ಗುಬ್ಬಿ ವೀರಣ್ಣನವರ ಜೊತೆಗಿರ್ತಾರೆ. ಇದಾದ ಮೇಲೆ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ತಿರುವನ್ನು ಕೊಟ್ಟಂಥ ಚಿತ್ರ 1954ರಲ್ಲಿ ತೆರೆಗೆ ಬಂದ ಬೇಡರ ಕಣ್ಣಪ್ಪ ಚಿತ್ರ ಸೃಷ್ಟಿಯಾಗುತ್ತೆ. ಅದು ಗುಬ್ಬಿ ವೀರಣ್ಣನವರು ನಿರ್ಮಾಣ ಮಾಡಿದ ಕೊನೆಯ ಸಿನಿಮಾ. ಆ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ನಾಯಕ ನಟರಾಗಿ ಡಾಕ್ಟರ್ Rajkumar ಅವರು ಲಭ್ಯರಾಗ್ತಾರೆ. ಅವರ ಜೊತೆ ಜೊತೆಗೆ ಒಬ್ಬ ಅದ್ಭುತ ಹಾಸ್ಯ ಕಲಾವಿದರಾಗಿ narasimharaju ಅವರು ಕೂಡ ಕನ್ನಡ ಚಿತ್ರರಂಗಕ್ಕೆ ಅಡಿ ಇಡ್ತಾರೆ. ಜಿ.ವಿ. ಅಯ್ಯರ್ ಅವರು 2-3 ಚಿತ್ರಗಳಲ್ಲಿ ಅಭಿನಯಿಸಿದ್ರೂ ಸಹ ಈ ಚಿತ್ರದ ಕೈಲಾಸ ಶಾಸ್ತ್ರಿಯ ಪಾತ್ರದ ಮೂಲಕ ಕನ್ನಡ ನಾಡಿನ ರಸಿಕರ ಮನವನ್ನು ಸೂರೆಗೊಂಡು ಒಬ್ಬ ಕಲಾವಿದರಾಗಿ ಕೂಡ ಹೊರಹೊಮ್ಮುತ್ತಾರೆ. ರಂಗಭೂಮಿಯಲ್ಲಿದ್ದಾಗಲೇ ಬೇಡರ ಕಣ್ಣಪ್ಪ ನಾಟಕಕ್ಕೆ ಒಂದು ಹೊಸ ರೂಪವನ್ನು ಬಾಲಣ್ಣನವರು ಹಾಗೂ ಜಿ.ವಿ. ಅಯ್ಯರ್ ಅವರು ಕೊಟ್ಟಿದ್ದನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಇದಾದ ಮೇಲೆ ಕೂಡ ಅನೇಕ ನಾಟಕಗಳನ್ನು ಅವರು ರಚನೆ ಮಾಡಿರ್ತಾರೆ. ಹೀಗಾಗಿ ಚಿತ್ರರಂಗದಲ್ಲಿ ಅವರಿಗೆ ಒಬ್ಬ ಬರಹಗಾರರಾಗಿ ಒಂದು ಸ್ಥಾನ ಲಭ್ಯವಾಗುತ್ತೆ. ಚಿತ್ರದುರ್ಗದ ವಿಶ್ವನಾಥ್ ಜಿಂಗಾಡೆ ಎನ್ನುವ ಒಬ್ಬ ವ್ಯಕ್ತಿ ತಮಿಳಿನ ಯಶಸ್ವಿ ಚಿತ್ರ ನಲ್ಲ ತಂಗಾಳ್ ಅದನ್ನು ಆಧರಿಸಿ ಕನ್ನಡದಲ್ಲಿ ಸೋದರಿ ಎನ್ನುವ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅನ್ನುವ ಆಸೆಯಿಂದ ಜಿ.ವಿ. ಅಯ್ಯರ್ ಅವರ ಬಳಿ ಬರ್ತಾರೆ. ಜಿ.ವಿ. ಅಯ್ಯರ್ ಅವರೇ ಅದಕ್ಕೆ ಕಥೆ, ಚಿತ್ರಕಥೆ ಎಲ್ಲ ಬರೀತಾರೆ. ಜೊತೆಗೆ narasimharaju, Rajkumar, ಮೈನಾವತಿ ಇವರನ್ನೆಲ್ಲ ಇಟ್ಕೊಂಡು ಚಿತ್ರವನ್ನು ಮಾಡಬೇಕು ಅಂತ ಪೂರ್ವ ಸಿದ್ಧತೆಯನ್ನೆಲ್ಲ ಮಾಡ್ಕೋತಾರೆ. ಅದಕ್ಕಾಗಿ ಜಿಂಗಾಡೆಯವರು ಒಂದಿಷ್ಟು ಹಣವನ್ನು ಕೊಟ್ಟು ಹೋಗ್ತಾರೆ. ಇವರು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಮತ್ತೆ ಕಾಯ್ತಾ ಇರ್ತಾರೆ. ಆಗ ಮತ್ತೊಮ್ಮೆ ಹಣ ಹೊಂದಿಸ್ಕೊಂಡು ಬರ್ತಾರೆ. ಆದರೆ ಮತ್ತೆ ಕೈ ಖಾಲಿಯಾದಾಗ ಜಿಂಗಾಡೆಯವರು ನಾಪತ್ತೆ ಆಗ್ತಾರೆ. ಅದೇ ಸಂದರ್ಭದಲ್ಲಿ ವಿಶ್ವಕಲಾ ಚಿತ್ರದ ವಿಶ್ವನಾಥ ಶೆಟ್ಟರು ಅವರೂ ಸಹ ಇದೇ ಒಂದು ಕಥೆಯನ್ನು ಆಧರಿಸಿ ಸೋದರಿ ಎನ್ನುವ ಹೆಸರಿನ ಚಿತ್ರವನ್ನು ತೆರೆಗೆ ತರೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿರ್ತಾರೆ. ನೃತ್ಯಪಟು ಕೌಶಿಕ್ ಅವರು ನಾಯಕರಾಗಿ, ಸಾಹುಕಾರ್ ಜಾನಕಿಯವರು ನಾಯಕಿಯಾಗಿ, ಪದ್ಮನಾಭ ಶಾಸ್ತ್ರಿಗಳು ಸಂಗೀತವನ್ನು ನೀಡಬೇಕು, ಸಿಂಗ್ ಠಾಕೂರ್ ಅವರು ನಿರ್ದೇಶನವನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಸಾಕಷ್ಟು ಹಣವನ್ನು ಖರ್ಚು ಮಾಡಿರ್ತಾರೆ. ನೋಡಿ, ಆವತ್ತಿನ ದಿನಗಳಲ್ಲಿ ಒಂದೇ ಕಥೆಯನ್ನು ಇಬ್ಬರು ನಿರ್ಮಾಪಕರಿಗೆ ಕೊಡೋದು, ಒಬ್ಬರಿಗೊಬ್ಬರು ಗೊತ್ತಿಲ್ಲದೆ ಒಂದೇ ಕಥೆಯನ್ನು ಚಿತ್ರೀಕರಣ ಮಾಡೋದು, ಆಮೇಲೆ ಪೇಚಿಗೆ ಸಿಕ್ಕಾಕ್ಕೊಳ್ಳೋದು, ಈ ರೀತಿಯ ಅನೇಕ ಕಥೆಗಳು ನಡೀತಾ ಇದ್ವು. ಇದು ಅಂಥದ್ದೇ ಒಂದು ಉದಾಹರಣೆ. ಜಿ.ವಿ. ಅಯ್ಯರ್ ಅವರಿಗೆ ಒಂದು ಕಡೆಯಲ್ಲಿ ವಿಶ್ವನಾಥ್ ಜಿಂಗಾಡೆಯವರು ನಾಪತ್ತೆಯಾಗಿರ್ತಾರೆ, ಇನ್ನೊಂದು ಕಡೆಯಲ್ಲಿ ವಿಶ್ವನಾಥ್ ಶೆಟ್ಟರು ಈ ಸಿನಿಮಾ ತೆಗಿತಾರೆ ಅಂತ ಗೊತ್ತಾಗುತ್ತೆ. ಆಗ ಅಯ್ಯರ್ ಅವರಲ್ಲಿದ್ದ ಒಂದು ಚಾಣಾಕ್ಷ ಬುದ್ಧಿ ಕೆಲಸ ಮಾಡುತ್ತೆ. ಅವರು ಒಂದು ಪ್ಲಾನನ್ನು ಮಾಡ್ತಾರೆ. ಒಂದಿಷ್ಟು ಜನ ಹಳೆಯ ಕಲಾವಿದರನ್ನು ಒಂದು Studio ದಲ್ಲಿ ಸೇರಿಸ್ಕೊಂಡು ಒಂದಿಷ್ಟು ಫೋಟೋಗಳನ್ನು ತೆಗೆದು 6 ರೀಲುಗಳು ಸಿದ್ಧವಾಗಿದೆ, ಶೀಘ್ರದಲ್ಲೇ ಬಿಡುಗಡೆ ಅಂತ ಸೋದರಿ ಚಿತ್ರದ ಒಂದು ಪ್ರಕಟಣೆಯನ್ನು ಪತ್ರಿಕೆಗೆ ಕೊಡ್ತಾರೆ. ಈ ಪ್ರಕಟಣೆಯನ್ನು ನೋಡಿದ ಕೂಡಲೇ ವಿಶ್ವನಾಥ ಶೆಟ್ಟರ ಜಂಗಾಬಲ ಉಡುಗಿ ಹೋಗುತ್ತೆ. ಯಾಕೆಂದರೆ ಅವರಾಗಲೇ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಇದೇ ಚಿತ್ರವನ್ನು ತೆಗಿತಾ ಇರ್ತಾರೆ. ಹಾಗಾಗಿ ಅವರು ತಡ ಮಾಡದೆ ಅಯ್ಯರ್ ಬಳಿಗೆ ಓಡಿ ಬರ್ತಾರೆ. ಬಂದು ನಾವಿಬ್ಬರೂ ಸೇರಿ ಈ ಚಿತ್ರವನ್ನು ಮಾಡೋಣ ಅಂತ ಒಂದು ಬೇಡಿಕೆಯನ್ನು ಮುಂದೆ ಇಡ್ತಾರೆ. ಆಗ ಅಯ್ಯರ್ ಅವರು ಸ್ವಲ್ಪ ಬಿಗಿ ನಿಲುವನ್ನು ತಾಳ್ತಾರೆ. ಇಲ್ಲ ಇಲ್ಲ, ವಿಶ್ವನಾಥ್ ಜಿಂಗಾಡೆಯವರು ಬರಬೇಕು, ಅವ್ರು ಬಂದ್ರೇ ಮಾತಾಡೋದು ಅಂತ. ಆದರೆ ಜಿಂಗಾಡೆಯವರು ಅಲ್ಲಿ ಮತ್ತೆ ಬರುವಂಥ ಸ್ಥಿತಿಯಲ್ಲಿ ಇರಲೇ ಇಲ್ಲ.
ಕೊನೆಗೆ ವಿಶ್ವನಾಥ ಶೆಟ್ಟರು ನೀವು ಏನು ಹೇಳ್ತೀರೋ ಹಾಗೆ ಮಾಡೋಣ ಅಂತ ಅಯ್ಯರ್ ಅವರಿಗೆ ಶರಣಾಗ್ತಾರೆ. ಆಗ ಅಯ್ಯರ್ ಅವರು ನೃತ್ಯಪಟು ಕೌಶಿಕ್ ಅವರು ನಾಯಕರಾಗಿ ಅಭಿನಯಿಸೋದು ಬೇಡ, ಅದಕ್ಕೆ ಬದಲಾಗಿ ರಾಜ್ಕುಮಾರ್ ಅವರು ಅಭಿನಯಿಸಲಿ, ನಾಯಕಿಯಾಗಿ ಪಂಡ್ರಿಬಾಯಿ ಅವರನ್ನು ಒಪ್ಪಿಸೋಣ, ಸಂಗೀತಕ್ಕೆ GK Venkatesh ಅವರು ಇರಲಿ, ನಿರ್ದೇಶನವನ್ನು ಸಿಂಗ್ ಠಾಕೂರ್ ಅವರೇ ಮಾಡಲಿ ಅಂತ ಹೇಳಿ ಆ ಚಿತ್ರಕ್ಕೆ ಕಥೆ, ಚಿತ್ರಕಥೆ, ಸಂಭಾಷಣೆಯ ಗೀತೆಗಳನ್ನೆಲ್ಲ ಬರೆದು ತಾವೂ ಕೂಡ ಆ ಚಿತ್ರದಲ್ಲಿ ತೊಡಗಿಕೊಳ್ತಾರೆ. ಬೇಡರ ಕಣ್ಣಪ್ಪ ಚಿತ್ರ ಯಶಸ್ವಿಯಾಗಿ ಶತದಿನಗಳನ್ನು ಪೂರೈಸಿದ್ರೂ ಸಹ ರಾಜ್ಕುಮಾರ್ ಅವರಿಗಾಗಲಿ ಅಥವಾ ಬೇರೆ ಕಲಾವಿದರಿಗಾಗಲಿ ಸಾಕಷ್ಟು ಅವಕಾಶಗಳಿರಲಿಲ್ಲ. ರಾಜ್ಕುಮಾರ್ ಅವರಿಗೇನೋ ಅದೇ ಚಿತ್ರದ ತೆಲುಗು ಅವತರಣಿಕೆಯಲ್ಲಿ ಒಂದು ಅವಕಾಶ ಸಿಕ್ಕಿತ್ತು. ಅದಾದ ಮೇಲೆ ಅವರು ಕೂಡ ಖಾಲಿ ಕೂತಿರ್ತಾರೆ. ಅಂತಹ ಸಂದರ್ಭದಲ್ಲಿ GV Iyer ಅವರ ಒಂದು ಚಾಣಾಕ್ಷಮತೆಯಿಂದಾಗಿ ಈ ಒಂದು ತಂಡ ಸೋದರಿ ಚಿತ್ರವನ್ನು ತೆರೆಗೆ ತರೋದಕ್ಕೆ ಅವಕಾಶ ಆಗುತ್ತೆ. ಆ ಚಿತ್ರ ತೆರೆಗೆ ತಂದಿದ್ದರಿಂದಾಗಿ ಅಯ್ಯರ್ ಅವರ ಕೆಲಸವನ್ನು ಹತ್ತಿರದಿಂದ ನೋಡಿದಂಥ ವಿಶ್ವನಾಥ ಶೆಟ್ಟರು ಮತ್ತಷ್ಟು ಚಿತ್ರಗಳನ್ನು ಅವರ ಜೊತೆಯಲ್ಲಿಯೇ ಸೇರಿಕೊಂಡು ಇದೇ ಒಂದು ತಂಡದೊಂದಿಗೆ ಹರಿಭಕ್ತ, ಓಹಿಲೇಶ್ವರ, ಜಗಜ್ಯೋತಿ ಬಸವೇಶ್ವರ ಈ ಮೂರೂ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ. ಈ ಎಲ್ಲ ಚಿತ್ರಗಳು ಸಾಕಷ್ಟು ಹಣವನ್ನು ಹಾಗೂ ಹೆಸರನ್ನು ಚಿತ್ರತಂಡದ ಎಲ್ಲರಿಗೂ ತಂದುಕೊಡುತ್ತೆ. ಒಂದು ರೀತಿಯಲ್ಲಿ ನೋಡಿದ್ರೆ ಈ ಎಲ್ಲ ಚಿತ್ರಗಳಿಂದ ರಾಜಕುಮಾರ್ ಅವರ ಚಿತ್ರ ಜೀವನಕ್ಕೆ ಒಂದು ಸರಿಯಾದ ನೆಲೆ ಸಿಗುತ್ತೆ. ಅಲ್ಲಿಂದ ಮುಂದೆ ಅವರ ನಾಗಾಲೋಟ ಆರಂಭ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಅಯ್ಯರ್ ಅವರ ಪರಿಶ್ರಮ ಹಾಗೂ ಸಂಘಟನಾ ಚಾತುರ್ಯ ಎದ್ದು ಕಾಣುತ್ತೆ. ಅಯ್ಯರ್ ಅವರಿಂದಾಗಿ ಕನ್ನಡ ಚಿತ್ರರಂಗಕ್ಕೆ ಪರಿಚಿತರಾದವರು ಬೇಕಾದಷ್ಟು ಜನ ಇದ್ದಾರೆ. ಒಂದು ಕಡೆಯಲ್ಲಿ ಬಿ ದೊರೈರಾಜ್ ಅವರು, ಭಗವಾನ್ ಅವರು, ಇವರೆಲ್ಲರನ್ನ ಒಂದು ಹಳಿಗೆ ತಂದು ನಿಲ್ಲಿಸಿದವರೇ GV Iyer ಅವರು. ಈ ಎಲ್ಲ ಚಿತ್ರಗಳು ಬಿಡುಗಡೆಯಾಗುವ ಹೊತ್ತಿಗೆ ಕನ್ನಡ ಚಿತ್ರರಂಗದಲ್ಲಿ ಕಚ್ಚಾ ಫಿಲಮ್ನ ಒಂದು ಕೊರತೆ ಎದುರಾಗುತ್ತೆ. ಜೊತೆಗೆ ಕನ್ನಡ ಚಿತ್ರಗಳಿಗೆ ಹಣವನ್ನು ಹೂಡೋದಕ್ಕೆ ನಿರ್ಮಾಪಕರು ಸಿಗದೇ ಇರುವಂಥ ಒಂದು ಸ್ಥಿತಿ ಇರುತ್ತೆ. ಯಾಕೆಂದರೆ ವಿಶ್ವನಾಥ್ ಶೆಟ್ಟರಂಥವರು ಚಿತ್ರವನ್ನು ಮಾಡಿ ಆ ಚಿತ್ರಗಳು ಯಶಸ್ವಿ ಆದರೂ ಸಹ ಅಲ್ಲಿ ಹಂಚಿಕೆದಾರರ ಹುನ್ನಾರದಿಂದಾಗಿ ನಿರ್ಮಾಪಕರ ಜೋಬು ಖಾಲಿಯಾಗತ್ತೆ ಹೊರತು ಅವರಿಗೆ ಯಾವ ಹಣವೂ ಬರೋದಿಲ್ಲ. ಅದರಿಂದಾಗಿ ನಿರ್ಮಾಪಕರು ಕನ್ನಡ ಚಿತ್ರರಂಗಕ್ಕೆ ಬರೋದಕ್ಕೆ ಹಿಂದೇಟು ಹಾಕ್ತಾ ಇರ್ತಾರೆ. ಹಾಗಾಗಿಯೇ ಸಹಜವಾಗಿಯೇ ಚಿತ್ರಗಳಿಲ್ಲದಂಥ ಒಂದು ಶೂನ್ಯ ಸ್ಥಿತಿ ನಿರ್ಮಾಣ ಆಗುತ್ತೆ. ಆಗ ಅಯ್ಯರ್ ಅವರು, ನಾವು ಕಲಾವಿದರು ಸುಮ್ಮನೆ ಯಾಕೆ ಕೂತ್ಕೋಬೇಕು, ನಾವು ಬಂದಿದ್ದೇ ನಾಟಕ ರಂಗದಿಂದ, ಮತ್ತೆ ನಾಟಕಕ್ಕೆ ಹೋಗೋಣ, ಹೇಗೂ ಇವಾಗ ನಮಗೆ ಒಂದು ಚಲನಚಿತ್ರ ನಟರು ಅನ್ನುವಂಥ ಒಂದು ಲೇಬಲ್ ಇದೆ, ಜನರಿಗೂ ಒಂದು ಆಸಕ್ತಿ ಇರುತ್ತೆ, ನಮ್ಮ ನಾಟಕಗಳಿಗೆ ಬರ್ತಾರೆ ಅಂತ ಹೇಳಿ ಒಂದು ಸಂಘಟನೆಯನ್ನು ಮಾಡ್ತಾರೆ, Karnataka ಚಲನಚಿತ್ರ ಕಲಾವಿದರ ಸಂಘ. ಅದನ್ನು ಮಾಡಿ ರಾಜ್ಕುಮಾರ್, GV Iyer, Balakrishna ಹಾಗೂ narasimharaju ಅವರು ಸೇರಿಕೊಂಡು ನಾಡಿನಾದ್ಯಂತ ನಾಟಕಗಳನ್ನು ಮಾಡ್ತಾರೆ. ರಾಜಣ್ಣ ಎನ್ನುವ ಒಬ್ಬ ಕಂಟ್ರಾಕ್ಟರಿಗೆ ಈ ಕಲಾವಿದರನ್ನು ಬಳಸ್ಕೊಂಡು ನಾಟಕಗಳನ್ನು ಮಾಡಿದ್ರೆ ಒಂದಿಷ್ಟು ಹಣವನ್ನು ಮಾಡ್ಬೋದು ಅನ್ನುವಂಥ ಒಂದು ಯೋಜನೆ ಬಂದಿದ್ದರಿಂದಾಗಿ ಇದು ಕಾರ್ಯಗತವಾಗತ್ತೆ. ಇದನ್ನು ನೋಡಿ ಮತ್ತೊಬ್ಬ ಕಾಂಟ್ರಾಕ್ಟರ್ ಬರ್ತಾರೆ. ಒಂದು ಪ್ರದರ್ಶನಕ್ಕೆ 25,000 ರೂಪಾಯಿಗಳನ್ನು ಕೊಡ್ತೀನಿ ಅಂತ ಹೇಳಿ ಈ ಕಲಾವಿದರ ದಂಡನ್ನು ಕರ್ಕೊಂಡು ಹೋಗಿ ನಾಟಕಗಳನ್ನು ಮಾಡಿಸ್ತಾರೆ. ಹಾಗೆ ಒಂದು ನಾಟಕ ಪ್ರದರ್ಶನಕ್ಕೆ ಕೊಟ್ಟಂಥ 25,000 ರೂಪಾಯಿಗಳ ಸಂಭಾವನೆಯನ್ನು ಇಟ್ಕೊಂಡು ಅಯ್ಯರ್ ಅವರು ರಣಧೀರ ಕಂಠೀರವ ಚಿತ್ರವನ್ನು ತಾವು 4 ಜನ, ರಾಜ್ಕುಮಾರ್, ಅಯ್ಯರ್, balakrishna ಹಾಗೂ narasimharaju ನಿರ್ಮಾಪಕರಾಗಿ ಚಿತ್ರವನ್ನು ತೆರೆಗೆ ತರುವಂಥ ಒಂದು ದೊಡ್ಡ ಪ್ರಯತ್ನಕ್ಕೆ ಕೈ ಹಾಕ್ತಾರೆ. ಅಯ್ಯರ್ ಅವರಿಗೆ ಚಿತ್ರರಂಗದ ಒಳ ಹೊರಗು ಎಲ್ಲ ಗೊತ್ತಿದ್ದರೂ ಸಹ ಅವರು ಈ ಚಿತ್ರಕ್ಕೆ ಒಬ್ಬ ಸಮರ್ಥ ಸಂಕಲನಕಾರರಾದಂಥ NC Rajan ಅವರನ್ನು ನಿರ್ದೇಶಕರನ್ನಾಗಿ ನೇಮಿಸಿಕೊಳ್ತಾರೆ. ಆದರೆ ಈ ಚಿತ್ರದ ಬಹುತೇಕ ನಿರ್ದೇಶನವನ್ನು ಅಯ್ಯರ್ ಅವರೇ ಮಾಡಿರೋದು ಅಂತ ಹಿರಿಯ ಪತ್ರಕರ್ತರಾದ PG Srinivasa ಮೂರ್ತಿಯವರು ಹೇಳ್ಕೊಂಡಿದ್ದಾರೆ. ಬೇಡರ ಕಣ್ಣಪ್ಪ ಹೇಗೆ ಕನ್ನಡ ಚಿತ್ರರಂಗಕ್ಕೆ ಒಂದು ಮೈಲಿಗಲ್ಲಾಯಿತೋ ಅದೇ ರೀತಿಯಲ್ಲಿ ರಣಧೀರ ಕಂಠೀರವ ಕೂಡ ಕನ್ನಡ ಚಿತ್ರರಂಗದ ಮತ್ತೊಂದು ಮೈಲಿಗಲ್ಲಾಗಿ ನಮ್ಮ ಮುಂದೆ ಇದೆ. ಯಾಕೆಂದರೆ ಇದು ಮೊದಲ ಕನ್ನಡದ ಐತಿಹಾಸಿಕ ಚಿತ್ರ, ಜೊತೆಗೆ ಕಲಾವಿದರೇ ಸೇರಿ ನಿರ್ಮಾಣ ಮಾಡಿದಂಥ ಮೊದಲ ಚಿತ್ರ. ಈ ಚಿತ್ರದ ಪ್ರದರ್ಶನದ ಸಂದರ್ಭದಲ್ಲಿ ಕನ್ನಡ ಚಳುವಳಿಗಾರರು ತಮಿಳು ಚಿತ್ರಗಳು ಪ್ರದರ್ಶನವಾಗ್ತಾ ಇದ್ದಂಥ ಚಿತ್ರಮಂದಿರಗಳಿಗೆ ಹೋಗಿ ಕನ್ನಡಿಗರನ್ನು ಬನ್ನಿ ಕನ್ನಡ ಚಿತ್ರವನ್ನು ನೋಡಿ ಅಂತ ಒಂದು ಪ್ರೇರೇಪಣೆ ನೀಡಿದ್ದು, ಇವೆಲ್ಲವೂ ಕನ್ನಡ ಚಿತ್ರರಂಗದ ಸ್ಥಿತಿಗತಿಗಳು ಸುಧಾರಿಸೋದಕ್ಕೆ ಕಾರಣವಾಯಿತು. ಇದಾದ ಮೇಲೆ 1960ರಲ್ಲಿ ವಿಕ್ರಮ್ ಪ್ರೊಡಕ್ಷನ್ಸ್ನಿಂದ ದಶಾವತಾರ ಚಿತ್ರ ಬರುತ್ತೆ. ಆ ಚಿತ್ರದಲ್ಲಿ ಕೂಡ ಅಯ್ಯರ್ ಹಲವು ಬಗೆಯಲ್ಲಿ ತೊಡಗಿಕೊಳ್ತಾರೆ. ಆದರೆ ಈ ಚಿತ್ರವನ್ನು ಕೂಡ PG Mohan ಅವರು ನಿರ್ದೇಶನ ಮಾಡ್ತಾರೆ. ಅಯ್ಯರ್ ಅವರು ಚಿತ್ರದ ಮೇಲ್ವಿಚಾರಣೆಯನ್ನು ನೋಡ್ಕೋತಾರೆ. ಅಯ್ಯರ್ ಅವರು ಸ್ವತಂತ್ರವಾಗಿ ಒಂದು ಚಿತ್ರವನ್ನು ನಿರ್ದೇಶನ ಮಾಡುವಂಥ ಅವಕಾಶ ಅವರಿಗೆ ಬಂದಿದ್ದು 1962ರಲ್ಲಿ ಭೂದಾನ ಚಿತ್ರದ ಮೂಲಕ. ಕನ್ನಡದ ಕುಮಾರತ್ರಯರನ್ನು ಇಟ್ಕೊಂಡು ಮಾಡಿದಂಥ ಭೂದಾನ ಚಿತ್ರ ಹಲವು ರೀತಿಯ ದಾಖಲೆಗಳನ್ನು ಬರಿತು. ಆ ಚಿತ್ರದ ನಿರ್ಮಾಣದ ಹಿಂದೆ ಇರುವಂಥ ಸ್ವಾರಸ್ಯಗಳನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ಆರಂಭದಲ್ಲಿ ಅಯ್ಯರ್ ಅವರ ಚಾಣಾಕ್ಷಮತಿಯ ಬಗ್ಗೆ ಒಂದು ಕಥೆಯನ್ನು ಹೇಳಿದ್ನಲ್ಲ, ಸೋದರಿ ಚಿತ್ರದ ಒಂದು ಪ್ರಕಟಣೆಯನ್ನು ಪತ್ರಿಕೆಯಲ್ಲಿ ಕೊಟ್ಟಿದ್ದು ನೋಡಿ. ಅಯ್ಯರ್ ಅವರು ಒಂದು ರೀತಿಯಲ್ಲಿ ಆ ಚಾಣಾಕ್ಷತನವನ್ನು ತೋರಿಸದೇ ಇದ್ದಿದ್ದರೆ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ದಿಕ್ಕು ಸಿಗ್ತಾ ಇರಲಿಲ್ಲ. ಅಯ್ಯರ್ ಅವರ ಇಂಥ ಬೇಕಾದಷ್ಟು ಕಥೆಗಳು ಚಾಲ್ತಿಯಲ್ಲಿವೆ. ಕೆಲವು ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ, ಕೆಲವು ಪ್ರಕಟವಾಗಿಲ್ಲ. ಆ ಚಿತ್ರತಂಡದವರಿಗೆ ಮಾತ್ರ ಗೊತ್ತಿದೆ. ಅಂಥದ್ದೇ ಒಂದು ಪ್ರಸಂಗವನ್ನು ಒಬ್ಬ ಸ್ನೇಹಿತರು ಹೇಳ್ಕೊಂಡಿದ್ದಾರೆ. ಉಡುಪಿಯಲ್ಲಿ ಒಂದು ಚಿತ್ರದ ಚಿತ್ರೀಕರಣ ನಡೀತಾ ಇರುತ್ತೆ. ಅಯ್ಯರ್ ಅವರು ಗಂಭೀರವಾಗಿ ಚಿತ್ರದ ಚಿತ್ರೀಕರಣದಲ್ಲಿ ತೊಡಗಿಕೊಂಡಿರ್ತಾರೆ. ಆ ಚಿತ್ರತಂಡದ ಒಂದು ವ್ಯಾನು ಹೊರಗೆ ರಸ್ತೆಯಲ್ಲಿ ಓಡಾಡುವಾಗ ಸ್ಥಳೀಯನೊಬ್ಬನ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದು ಬಿಟ್ಟಿರುತ್ತೆ. ಹೊಡೆದು ಚಿತ್ರೀಕರಣ ಸ್ಥಳಕ್ಕೆ ಬಂದ್ಬಿಟ್ಟಿರುತ್ತೆ. ಆತ ಆ ದ್ವಿಚಕ್ರ ವಾಹನವನ್ನು ತೆಗೆದುಕೊಂಡು ಅಲ್ಲಿಗೆ ಬಂದು ದೊಡ್ಡ ಗಲಾಟೆಯನ್ನು ಎಬ್ಬಿಸ್ತಾನೆ. ಹೊರಗೆ ಗಲಾಟೆಯನ್ನು ಕೇಳಿಸಿಕೊಂಡಂಥ ಅಯ್ಯರವರು ಏನದು ಅಂತ ಕೇಳ್ತಾರೆ. ಇಲ್ಲ, ಈ ರೀತಿ ನಮ್ಮ ವ್ಯಾನು ಡಿಕ್ಕಿ ಹೊಡೆದ್ಬಿಡ್ತು, ಅದಕ್ಕೆ ಅವನು ಟೂ ವೀಲರ್ನವನು ಗಲಾಟೆ ಮಾಡ್ತಾ ಇದ್ದಾನೆ. ಅಯ್ಯರವರು ಒಂದಿಷ್ಟೂ ವಿಚಲಿತರಾಗದೆ ಕರ್ಕೊಂಡು ಬನ್ನಿ ಅವನ್ನ ಒಳಗಡೆ ಅಂತಾರೆ. ಸಹಾಯಕರೆಲ್ಲ ಹೋಗಿ ಅವನ್ನ ಕರ್ಕೊಂಬರ್ತಾರೆ. ಅವನು ಅಯ್ಯರವರ ಬಳಿ ಬರುವಾಗ ಕೂಡ ಎಗರಾಡ್ಕೊಂಡೇ ಬರ್ತಾನೆ. ಏನು ಸಾರ್, ನಮ್ಮ ಗಾಡಿಗೆ ಡಿಕ್ಕಿ ಹೊಡೆದ್ಬಿಟ್ಟು ನಿಮ್ಮ ವ್ಯಾನ್ ಹಾಗೆ ಹೋಗ್ಬಿಡ್ತು, ಏನು ಕತೆ, ನಮ್ಮೂರಿಗೆ ಬಂದ್ಬಿಟ್ಟು ನಮ್ಮ ಮೇಲೆ ದರ್ಬಾರ್ ಮಾಡ್ತೀರಾ, ಹೀಗೆಲ್ಲ ಗಲಾಟೆ ಮಾಡ್ತಾನೆ. ಅಯ್ಯರವರು ಸ್ವಲ್ಪವೂ ವಿಚಲಿತರಾಗದೆ ಶಾಂತ ಚಿತ್ತದಿಂದ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಆತನನ್ನು ಎದುರಿಗೆ ಕೂರಿಸ್ತಾರೆ. ಕೊನೆಗೆ ಏನೋ ಯೋಚನೆ ಮಾಡಿದವರ ಹಾಗೆ ತಮ್ಮ ಛಾಯಾಗ್ರಾಹಕರಿಗೆ ಇವನೊಂದೆರಡು ಫೋಟೋ ತೆಗೆಯ, ಆ ರೋಲ್ಗೆ ಇವನು ಬಹುಶಃ ಸೂಟ್ ಆಗ್ತಾನೆ ಅನಿಸುತ್ತೆ ಅಂತ ಒಂದು ಬಾಂಬ್ ಹಾಕ್ತಾರೆ. ಅಯ್ಯರ್ ಅವ್ರು ಹಾಗೆ ಹೇಳಿದ ತಕ್ಷಣ ಆ ವ್ಯಕ್ತಿ, ಸಾರ್ ನಾನು ಆ್ಯಕ್ಟಿಂಗ್ ಗಿಕ್ಟಿಂಗ್ ಮಾಡೋನಲ್ಲ, ನನಗಿವೆಲ್ಲ ಬೇಡ ಅಂತಾನೆ. ಇರಯ್ಯ ಪರವಾಗಿಲ್ಲ, ಕೂತ್ಕೊಳ್ಳಯ್ಯ, ಒಂದ್ಸರಿ ನೋಡೋದ್ರಲ್ಲಿ ಏನಂತೆ ಅಂತ ಹೇಳಿ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ತಾರೆ, ನೋಡ್ತಾರೆ. ಅಷ್ಟು ಹೊತ್ತಿಗೆ ಆ ವ್ಯಕ್ತಿ ಸ್ವಲ್ಪ ತಣ್ಣಗಾಗಿರ್ತಾನೆ, ತನಗೂ ಚಿತ್ರದಲ್ಲಿ ಅವಕಾಶ ಸಿಗುತ್ತೆ ಅಂತ ಹೇಳಿ. ಹೀಗೆ ಅಯ್ಯರವರು ಜಗಳ ಮಾಡೋದಕ್ಕೆ ಬಂದಂಥ ಒಬ್ಬ ವ್ಯಕ್ತಿಯನ್ನು ತಣ್ಣಗೆ ಮಾಡಿ ಕಳಿಸಿದಂಥ ಒಂದು ಕಥೆಯನ್ನು ಆ ಚಿತ್ರ ತಂಡದಲ್ಲಿ ಇದ್ದವರೊಬ್ಬರು ಹೇಳ್ಕೊಂಡಿದ್ದಾರೆ. ಈ ಘಟನೆಯ ನಂತರ ಆತನಿಗೆ ಅವಕಾಶ ಕೊಟ್ಟರೋ ಬಿಟ್ಟರೋ ಅದು ಗೊತ್ತಾಗಲಿಲ್ಲ. ಆದರೆ ಎಂಥದ್ದೇ ವಿಷಮ ಪರಿಸ್ಥಿತಿ ಎದುರಿಗಿದ್ದರೂ ಸಹ ಸಹನೆಯನ್ನು ಕಳೆದುಕೊಳ್ಳದೆ ಆ ಒಂದು ಪರಿಸ್ಥಿತಿಯನ್ನು ಹೇಗೆ ತಹಬಂದಿಗೆ ತರಬೇಕು ಅನ್ನೋದು ಅಯ್ಯರ್ ಅವರಿಗೆ ಕರತಲಾಮಲಕವಾಗಿತ್ತು. ಹಾಗಾಗಿ ಅವರು ಚಿತ್ರರಂಗದ ಭೀಷ್ಮನಾಗಿ ಹೊರಹೊಮ್ಮಿದರು. ಅವರ ನಿರ್ದೇಶನದ ಮೊದಲ ಚಿತ್ರ ಭೂದಾನ ಕುರಿತಂತೆ ವಿಶೇಷಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.